ನಮಸ್ಕಾರ ಇದೀಗ ನೀವು ನೋಡ್ತಿದ್ದೀರಾ ಒಪ್ಪೆ ನ್ಯೂಸ್ ನಾನು ನಿಮ್ಮ ಪ್ರಿಯಾ ತರಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರನೇ ಜಯಂತಿ ಪ್ರಯುಕ್ತವಾಗಿ ಪೂಜ್ಯ ಬಂತೆ ಹಾಗೂ ವಿಠ್ಠಲ್ ದಾಸ್ ಪ್ಯಾಗೆ ಇತರನ್ನ ತರ್ನಹಳ್ಳಿ ಗ್ರಾಮದ ವತಿಯಿಂದ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉತ್ಸವ ಸಮಿತಿಯ ಹಾಗೂ ಅಧ್ಯಕ್ಷರ ಸಮ್ಮುಖದಲ್ಲಿ ಬಹಳ ವಿಶ್ರಂಭಣೆಯಿಂದ ಆಚರಣೆ ಮಾಡಲಾಯಿತು ಹನುಮಂತ್ ಶಿರಿಕಾ ಸೇರಿದಂತೆ ಹೋಳಿಯ ಹಿರಿಯರು ಮಹಿಳೆಯರು ಸೇರಿ ಬಹಳ ಸಂತೋಷ ಸಡಗರದಿಂದ ಈ ಆಚರಣೆಯನ್ನು ಮಾಡಲಾಯಿತು ನೀವು ಯಾರನ್ನೇ ತಗೋತಾ ಇಲ್ಲ ಇವತ್ತು ಇವತ್ತಿನ ದಿನ ನೋಡ್ಬೇಕಾದ್ರೆ ಮತ್ತಿಗೊತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನ್ ಮಾಡಿದ್ವ ಒಂದೇ ಜಾತಿಗೆ ಸೀಮಿತ ಮಾಡಿದ್ವಿ ಒಂದೇ ಜಾತಿಗೆ ಸೀಮಿತನೇ ಇಲ್ಲ ಭಾರತ ದೇಶದಲ್ಲಿ ಕೆಟ್ಟ ಕಡೆ ಯಾವ ವ್ಯಕ್ತಿಯ ಅವ್ರಿಗೆ ಸರ್ವ ಅರ್ಲರಿಗೆ ಸಮಾನ ತಿ ಒಂದು ಇದು ಸಂವಿಧಾನದಲ್ಲಿ ಬರೆದಿಂದ ಇದೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ಸಂವಿಧಾನ ಬಗ್ಗೆ ನನ್ನ ಜನಗಳಿಗೆ ಕೊಟ್ಟಿದೆ ಅಂತ ಹೇಳ್ತಿರಲ್ಲ ಒಂದ್ಸಾರಿ ಸಂವಿಧಾನ ತೆಗೆದು ನೋಡ್ರಿ ಅಂತ ಹೇಳ್ತಾರೆ ತೆಗೆದು ನೋಡ್ರಿ ಆಗ ಬಂದ್ ನನಗೆ ಹೇಳ್ರಿ ನನ್ನ ಜನಕ್ಕೆ ಕೊಟ್ಟಿರಿ ನೀವು ಅಂತ ಹೇಳಿ ಸಂವಿಧಾನದಲ್ಲಿ ಸರ್ವ ಧರ್ಮರಿಗೂ ಸಮಾನವತೆ ಸಾರಿದೆ ಸಂವಿಧಾನ ಅದ ಇವತ್ತು ನೋಡ್ರಿ ಇವತ್ತು ಒಂದು ಗಿಡ ಅದ ಆ ಗಿಡಕ್ಕೂ ಬೆಳಸ್ತಾರ ಎಲ್ಲರು ನೀರು ಹಾಕೋರು ಯಾರು ಇರ್ತಾರ ಬಟ್ ಅದ್ರ ನೆರ ನೆರಳು ಹೆಂಗ ಬೆಳೆಸೋ ಭಿ ಯಾರು ಇರ್ತಾರ ನೆರಳು ಎಲ್ಲರು ತಗೋತಾರೆ ಇವತ್ತು ಸಂವಿಧಾನದಾಗ ಭಿ ಹೆಂಗದಂದ್ರೆ ಸಂವಿಧಾನ ಎಲ್ಲರು ಫಾಲೋ ಮಾಡ್ತಾರೆ ಎಲ್ಲ ಬೇಕಾದ ಬಟ್ ಅಂಬೇಡ್ಕರ್ ಅವ್ರು ಬೇಕಾಗಿಲ್ಲ ಇವತ್ತಿನ ಅದೇ ಒಂದು ನವೀನ ಸಂಗತಿ ಅದ ಅದಕ್ಕೆ ಎಲ್ಲ ನಮ್ಮ ಸಮಾಜ ಬಾಂಧವರು ನಮ್ಮ ಅಣ್ಣ ತಮ್ಮರು ಅಕ್ಕ ತಂಗಿಯರು ಇಲ್ಲೇ ಕುಂತಿರಿ ಫಸ್ಟ್ ನೀವು ಏನು ನಿಮ್ಗೆ ಎಷ್ಟೇ ಕಷ್ಟ ಬರಲ್ಲ ನನ್ನ ತಾಯಿಗೆ ಭೀ ನನ್ನ ತಂದಿ ನನ್ನ ತಂದು ಭೀ ಸಣ್ಣ ಹೋದ ಬಟ್ ನಮ್ಮ ಅಣ್ಣ ನಮ್ಮ ತಾಯಿಯವ್ರಿಗೆ ಹೊಲೇ ಕೂಲಿ ಕೆಲಸ ಮಾಡಿ ನನಗೆ ಓದ್ಸ್ಯಾರ ಇವತ್ತು ನಾನು ಪೀಡಿಯೋ ಇದ್ದೀನಿ ಅದಕ್ಕೆ ನಿಮ್ಮ ಮಕ್ಕಳಿಗೂ ಕೂಡ ಒಂದು ಏನೋ ಕೆಲಸ ಮಾಡಿಸಿ ಅವರಿಗೂ ಒಂದು ಈ ಸಮಾಜದಲ್ಲಿ ಇವತ್ತು ನಾವು ಸ್ಟೇಜ್ ಮೇಲೆ ನಿಂತೇವು ನಾಳೆ ನಿಮ್ಮ ಮಕ್ಕಳಿಗೂ ಬಂದ್ರೆ ಅಂಥ ಒಂದು ಕೆಲಸ ಮಾಡಿಸ್ಬೇಕು ಈಗ ಒಂದು ಕುಣಿಯೋದು ಅದು ಸರ್ ಹೇಳಿದ್ರು ಆದರೂ ಕೂಡ ನಮ್ಮ ಹುಡುಗರ ಚಾಲನೆ ಮಾಡಿ ಒಂದು ಇದು ಆಯ್ತು ಸ್ಟೇಜ್ ಮೇಲೆ ಕೂತಿನವ್ರಿಗೆ ಇಂಥವೆಲ್ಲ ಬೇಡ ಅದಕ್ಕೆ ಎಲ್ಲರೂ ಏನದು ಅಂದ್ರೆ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿ ಇವತ್ತು ಬಸವಣ್ಣವರು ಕೂಡ ಇದ್ದಾರೆ ಬಸವಣ್ಣವ್ರು ಯಾವತ್ತೂ ಯಾವುದೇ ಧರ್ಮಕ್ಕೆ ಇವತ್ತು ನಾವು ಬಸವಣ್ಣರಿಗೆ ಭೀ ನಾವು ಅವ್ರ ವಚನಗಳಾಗಲಿ ಅವ್ರದ್ದು ಇದಾಗಲಿ ನಾವು ಪಾಲನೆ ಇವತ್ತು ನೀವು ಹೋದ್ರೆ ಅವ್ರ ವಚನಗಳ್ನು ತಿಳ್ಕೊವ್ರಿ ಬಸವಣ್ಣ ನಮ್ಮ ಸಲುವಾಗಿ ಅಸ್ಪೃಶ್ಯ ಸಲುವಾಗಿ ಹೋರಾಟ ಮಾಡಿದ ಮಹಾನ್ ನಾಯಕರು ಬಸವಣ್ಣರು ಅವ್ರು ತಿಳ್ಕೊಬೇಕು ಕನಕದಾಸರ ಬಗ್ಗೆ ತಿಳ್ಕೊಬೇಕು ಇಂಥ ಮಹಾನ್ ವ್ಯಕ್ತಿಗಳ ಒಂದು ತತ್ವಗಳಂತ ಪಾಲಿಸುತ್ತಾ ನಾವೆಲ್ಲರೂ ಒಂದು ಸಮಾಜವನ್ನು ಮುನ್ನುಗ್ಗಿಸ್ತಾ ಹೋಗ್ಬೇಕಂತ ಹೇಳಿ ನಾನು ಮಾತು ಮುಗಿಸ್ತೇನೆ ದಯಬೇಂದ್ರ ದಲಿತರ ನಾಯಕ ಮಹಿಳೆಯರ ಉದ್ಧಾರಕ ಅಸ್ಪುರುಷರ ನಿವಾರಕ ನಾನಾ ಹೆಸರುಗಳಿಂದ ಕರೆಸ್ಕೊಳ್ಳೋಂಥ ವ್ಯಕ್ತಿ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಹೇಳಿದ್ರು ಈಗ ಸರ್ ಅವ್ರು ಮಾತಾಡಿದ್ರು ನಾನು ಭಾಷಣಕಾರ ಅಲ್ಲ ಬಟ್ ಅವ್ರು ಮಾತಾಡತ್ತರು ನನ್ನ ಬಾಡಿ ಹಂಗಾಗ್ಲತ್ತ ಭಾಳ ಸೇಕ್ ಆಗ್ಲತ್ತಿತ್ತು ನಾನೊಬ್ಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿಮಾನಿ ಈ ಸ್ಟೇಜ್ನಲ್ಲಿ ನಿಂತು ಇವತ್ತು ಮಾತಾಡತ್ತೆ ಅವ್ರ ಪಟ್ಟ ಭಿಕ್ಷೆ ಆದರೆ ನಮ್ಮ ಜನಗಳಿಗೆ ಅವ್ರು ಎಷ್ಟೋ ಊರಿಗೆ ಹೋಗಿ ಎಷ್ಟು ಮೋಟಿವೇಟ್ ಮಾಡತ್ತಾರ ಕೂಡ ಇನ್ನೂ ಒಂದು ಇದಾಗಿಲ್ಲ ಹೇಳ್ಬೋದು ನಾವು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಕುಡಿಲಕ್ ನೀರು ಸಿಗ್ಲಿಲ್ಲ ಇವತ್ತು ನಾವು ಫಿಲ್ಟರ್ ನೀರು ಕುಡಿತಾ ಇದ್ದೇವೆ ಅವ್ರಿಗೆ ಇರ್ಲಕ್ ಜಾಗ ಇರ್ತಾ ಇವತ್ತು ಎ ಸಿ ಮನೆಯಾಗ್ ಇರ್ಲತ್ತಿ ನಾವು ಅವಾಗ ಊಟ ಇದ್ರೆ ಬೇರೆ ಕುಡಲಕ್ ಜಾಗ ಅವ್ರ ಊಟ ಅವ್ರಿಗೆ ಮಾಡ್ಲಾಕ್ ಕುಡಿತಾ ಇವತ್ತು ನಮಗೆ ಎಲ್ಲ ಕಡೆ ಸ್ವತಂತ್ರವಾಗಿ ಎಲ್ಲ ಕಡೆ ಓಡಾಡ್ಕೊತ ಏನೇನೋ ಮಾಡ್ತಾ ಇದ್ದೇವೆ ಆದರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ನಾವು ಮಾಡಿಸ್ತಾ ಇಲ್ಲ ಇದು ಒಂದು ಇದು ತಿಳ್ಕೊಬೇಕು ಇವತ್ತು ಅವ್ರಿಗೆ ನೋಡ್ರಿ ಈಗ ರಮಾಬಾಯಿ ತಾಯಿ ಅವ್ರದ್ದು ಹೇಳಿದ್ರು ಅವರು

Gue se referred on dari dekat-dekat mulai ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಇಂದು ಕರ್ನಾಹಿ ಗ್ರಾಮದಲ್ಲಿ ಒಂದೂರ ಮೂವತ್ತ್ ಮೂರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನು ಹಮ್ಮಿಕೊಂಡಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪೂಜ್ಯ ಬಂತಾಜಿಗಳಿಗೆ ಹಾಗೂ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ವಿಠಲದಾಸ್ ಸರ್ ಅವರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಊರಿನ ಮುಖಂಡರು ಹಾಗೂ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಹೃತ್ಪೂರ್ವಕ ಸ್ವಾಗತ ಕೋರುತ್ತಾ